ಜಯ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಹಿಂದೂ ಸಮಾಜ ಜಾಗೃತಿ ಆಗಬೇಕು, ಹಿಂದೂ ಸಮಾಜ ಸಂಘಟಿತ ಆಗಿರಬೇಕು, ಹಿಂದೂಗಳು ನಾವೆಲ್ಲರೂ ಒಂದು ಎಂಬ ಭಾವನೆ ಇಟ್ಕೊಳ್ಬೇಕು. ಹಾಗಂದ ತಕ್ಷಣ ಇಲ್ಲಿ ಮುಸಲ್ಮಾನರಾಗಲಿ ಕ್ರಿಶ್ಚಿಯನ್ರಾಗಲಿ ಯಾರೂ ಭಯ ಬೀಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಭಾರತೀಯರು ನಾವೆಲ್ಲ ಅಣ್ಣ ತಮ್ಮಂದಿರು. ಹಿಂದೂ ಬಲವಾನ್ ಆದಾಗ, ಹಿಂದೂ ಗಟ್ಟಿ ಆದಾಗ ಯಾರ ಮೇಲೂ ದೌರ್ಜನ್ಯ ಮಾಡಿದ ಇತಿಹಾಸ ನಮ್ದಲ್ಲ. ಆದರೆ ಈ ದೇಶಕ್ಕೋಸ್ಕರ, ಈ ಪ್ರಾಣ ಭಾರತ ಮಾತೆಗೋಸ್ಕರ ಆಲೋಚನೆ ಮಾಡೋರ ಸಂಖ್ಯೆ ಜಾಸ್ತಿ ಆಗಬೇಕು. ಪಾಕಿಸ್ತಾನ್ ಜಿಂದಾಬಾದ್ ಅಂಬೋರ ಸಂಖ್ಯೆ ಇಲ್ಲಿ ಹೆಚ್ಚಾಗಬಾರ್ದು. ಇಲ್ಲಿ ಅನ್ನ ಇಲ್ಲಿ ಗಾಳಿ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂಬೋರ ಬಗ್ಗೆ ನಾವು ಜಾಗೃತವಾಗಿರಬೇಕು. ನಿನ್ನೆ ದೆಹಲಿಯಲ್ಲಿ ಆದ ಘಟನೆ, ಪಹಲ್ಗಾಂವ್ನಲ್ಲಿ ಆದಂಥ ಘಟನೆ, ಇವೆಲ್ಲ ನೋಡಿದಾಗ ನಮ್ಮಲ್ಲಿ ಒಂದು ದೇಶದ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಬೆಳಿಬೇಕು. ಇದು ನಾವೆಲ್ಲರೂ ಆಲೋಚನೆ ಮಾಡಬೇಕು. ಕೇವಲ ನಮ್ಮ ಒಳಜಗಳಗಳಲ್ಲೇ ಉಳಿದಬಾರ್ದು. ಇದನ್ನೇ ಸಂಘ ಆರ್ ಎಸ್ ಎಸ್ ನೂರು ವರ್ಷದಿಂದ ಮಾಡ್ತಾ ಇದೆ. ಈಗ ಅವರು ಪಂಚಸೂತ್ರಗಳನ್ನು ಹೇಳಿದ್ದಾರೆ. ಒಂದು, ಎಲ್ಲರಿಗೆ ಒಂದೇ ಸ್ಮಶಾನ. ಎರಡನೇದು, ಎಲ್ಲರಿಗೆ ಒಂದೇ ದೇವಾಲಯ, ಎಲ್ಲರಿಗೂ ಒಂದೇ ಕಡೆ ನೀರು ಕುಡಿತಕ್ಕಂಥದ್ದು, ಎಲ್ಲರೂ ಕಲ್ತಾಗಾಗ ಒಂದು ಕಡೆ ಊಟ ಮಾಡ್ತಕ್ಕಂಥದ್ದು, ಒಂದು ಕಡೆ ಕೂತು ಸಭೆ ಸಮಾರಂಭಗಳು ಮಾಡ್ತಕ್ಕಂಥದ್ದು. ಈ ಒಂದು ಎಂಬ ಭಾವನೆ ಈ ಪಂಚಸೂತ್ರಗಳಲ್ಲಿ ಆಟೋಮೆಟಿಕ್ ಆಗಿ ಜೋಡಿಸಿದ್ದಾರೆ. ಇದು ಸಂಘದ ಒಕ್ಕ ಒಂದು ಉದ್ದೇಶ. ಇದು ಬೆಳೆಸಬೇಕು ಎಲ್ಲರ ಕಲ್ತಂಬದು. ನೀವು ನೋಡ್ರಿ, ಇಲ್ಲಿರ್ತಕ್ಕಂಥ ನಾವೆಲ್ಲರೂ ಎಷ್ಟು ಆತ್ಮೀಯವಾಗಿ ಈ ದೇಶದಗೋಸ್ಕರ ಆಲೋಚನೆ ಮಾಡ್ತೀವೋ ಆವಾಗ ಈ ದೇಶದ ವೈಭವ ಸ್ಥಿತಿಗೆ ಹೋಗ್ತದೆ, ಪರಮ ವೈಭವ ಸ್ಥಿತಿಗೆ ಹೋಗ್ತದೆ ಭಾರತ. ಅದಕ್ಕೋಸ್ಕರ ಈ ದೇಶದಲ್ಲಿ ಇರ್ತಕ್ಕಂಥ ಜನರು ಭಾರತ ಮಾತೆಗೋಸ್ಕರನೇ ಚಿಂತೆ ಮಾಡಬೇಕು. ಈ ದೇಶನ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ದೇಶ ಪರಿಪಾಲನೆ ಮಾಡುವಾಗ ಅವರು ಇಲ್ಲಿಂದ ಬಂದಾಗ ಮಿಲ್ಟ್ರಿ ತೊಗೊಂಡು ಬಂದಿಲ್ಲ ಬ್ರಿಟಿಷರು, ಬಟ್ಟೆ ವ್ಯಾಪಾರಕ್ಕೆ ಬಂದಿದ್ರು. ಇಲ್ಲಿ ಈ ಒಳಜಗಳಗಳು, ನಮ್ಮ ಒಳಜಗಳಗಳನ್ನು ನೋಡಿ ಡಿವೈಡ್ ಆ್ಯಂಡ್ ರೂಲ್, ಇವ್ರನ್ನ ಡಿವೈಡ್ ಮಾಡ್ಬೇಕಂತ ಹೇಳಿ ನಮ್ಮದೇ ಮಿಲ್ಟ್ರಿ ನಮ್ಮವ್ರಿಗೆ ಹೊಡಿಸಿದ್ರು. ಅವ್ರು ಮಿಲ್ಟ್ರಿ ತಂದಿಲ್ಲ, ಕೇವಲ ಬಟ್ಟೆ ವ್ಯಾಪಾರಕ್ಕೆ ಬಂದಿದ್ರು. ಈ ದೇಶದ ಮೇಲೆ ಪೂರ್ಣ ಅವರ ರಾಜ್ಯ ಇದ್ದಾಗ ಬೆಳ್ಳಗೆ ಕಾಣಿಸ್ತಕ್ಕಂಥ ಬ್ರಿಟಿಷರ ಜನಸಂಖ್ಯೆ ಆರು ಲಕ್ಷ ನಲವತ್ತು ಕೋಟಿ ಭಾರತೀಯರ ಮೇಲೆ ಇನ್ನೂರು ವರ್ಷ ಪರಿಪಾಲನೆ ಮಾಡಿ ಹೋದರು. ನಲವತ್ತು ಕೋಟಿ ಜನರ ಮೇಲೆ ಆರು ಲಕ್ಷ ಜನರು ಇನ್ನೂರು ವರ್ಷ ನಮ್ಮದೇ ಮಿಲ್ಟ್ರಿ ನಮ್ಮವ್ರಿಗೆ ಹೊಡೆಯೋದು, ನಮ್ಮವ್ರಿಗೆ ಇದು ಮಾಡೋದು. ರಾಣಾ ಪ್ರತಾಪ್ ಮತ್ತು ಅಕ್ಬರ್ ಇಬ್ಬರು ಯುದ್ಧದಲ್ಲಿ ಎಂದೂ ಒಬ್ರಿಗೊಬ್ರು ಭೇಟಿಯಾಗಿಲ್ಲ. ರಾಣಾ ಪ್ರತಾಪ್ ಕೊಲ್ಲಿದ್ದು ಮಾನಸಿಂಗನಿಂದ ರಾಣಾ ಪ್ರತಾಪ್ ಮುಕ್ತಾಯ ಆಯಿತು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಶಿವಾಜಿ, ಛತ್ರಸಾಲ್, ಅದೇ ಪ್ರಕಾರ ಬ ಸಾಂಬಾಜಿ, ಅದೇ ಪ್ರಕಾರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಪುರೂರವ, ಇವರೆಲ್ಲರೂ ಮಹಾನ್ ಶೂರರು ವೀರರಿದ್ದರು. ಯುನಿಟಿ ಇದ್ದಿದ್ದಿಲ್ಲ, ಒಂದಿದ್ದಿದ್ದಿಲ್ಲ. ನಮ್ಮವರೇ ನಮ್ಮಲ್ಲಿ ಬೆನ್ನಲ್ಲಿ ಚೂರಿ ಹಾಕಿ ನಮ್ಮವ್ರನ್ನ ಕೊಲ್ಲಿಬಿಟ್ರು. ಇದು ಇತಿಹಾಸದಲ್ಲಿ ನಾವು ಪಾಠ ಕಲಿಬೇಕು. ಅಹಮದ್ ಶಾ ಅಬ್ದಾಲಿ ಮೂರನೇ ಪಾಣಿಪತ್ ಯುದ್ಧ, ಮರುದಿವಸ ಪೇಶ್ವೆ ರಾಜರಿಗೆ ಅಹಮದ್ ಶಾ ಅಬ್ದಾಲಿಗೆ ಮೂರನೇ ಪಾಣಿಪತ್ ಯುದ್ಧ ನಡಿಬೇಕು. ಅಹಮದ್ ಶಾ ಅಬ್ದಾಲಿ ಗುಡ್ಡದ ಮೇಲಿಂದ ಸೇನಾಧಿಪತಿ ಜೊತೆಗೆ ಬಂದು ನೋಡ್ತಾನ, ಇದು ಬ್ರಾಹ್ಮಣರು ದೊಡ್ಡ ಸೈನ್ಯ, ಅದರಲ್ಲಿ ಎಲ್ಲ ಜಾತಿಯವರಿದ್ದಾರೆ, ಜಾಟರಿದ್ದಾರೆ, ಕಬ್ಬೇರಿದ್ದಾರೆ, ಕುಂಬಾರ, ಕಂಬಾರ, ಬಡಿ, ಯಾವ್ಯಾವ ಕುಲಗಳು ಎಲ್ಲರಿಗೂ ಶೂರರು ವೀರರಿದ್ದಾರೆ.
ಒಂದು ಹತ್ತಾರು ಕಡೆ ಇಪ್ಪತ್ತು ಕಡೆ ಹೊಗೆ ಬರ್ತಿತ್ತು. ಅವಾಗ ಅಹಮದ್ ಶಾ ಅಬ್ದಾಲಿ ತನ್ನ ಸೇನಾಧಿಪತಿ ಕೇಳ್ತಾನ, ಸೇನಾಧಿಪತಿ, ಈ ಬ್ರಾಹ್ಮಣರ ಪೇಶ್ವೆ ಸೈನ್ಯದಲ್ಲಿ ಇಷ್ಟು ಕಡೆ ಹೊಗೆ ಹೇಗೆ ಬರ್ತಾ ಇದೆ? ಆತ ಹೇಳ್ತಾನ, ರಾಜ, ಇವರೆಲ್ಲ ಹಿಂದೂಗಳು, ಇವರೆಲ್ಲ ಸನಾತನಿಗಳು, ಒಬ್ಬರ ಅಡಿಗೆ ಒಬ್ಬರು ಊಟ ಮಾಡೋದಿಲ್ಲ, ಅದಕ್ಕೇನಪ್ಪ ಅಂತಂದ್ರೆ ಅಡಿಗೆ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲ, ಅಡಿಗೆ ಮಾಡ್ಕೊಳ್ಳಿ, ಬೇರೆ ಬೇರೆ ಕಡೆ ಯಾಕೆ ಹೊಗೆ ಬರ್ತಾ ಇದೆ? ಇಲ್ಲ, ಒಬ್ಬರು ಅಡಿಗೆ ಒಬ್ಬರು ಮುಟ್ಟೋದಿಲ್ಲ, ಒಬ್ಬರು ಊಟ ಒಬ್ಬರು ಮಾಡೋದಿಲ್ಲ, ಬೇರೆ ಬೇರೆ ಅಡಿಗೆ ಮಾಡ್ಕೊತಾ ಇದ್ದಾರೆ, ಯಾರ ಅಡಿಗೆ ಅವ್ರು ಮಾಡ್ಕೊತಾ ಇದ್ದಾರೆ? ಅವಾಗ ಅಹಮದ್ ಶಾ ಅಬ್ದಾಲಿ ಹೇಳ್ತಾನೆ, ನಡಿ ಹೋಗೋಣ, ನಾಳೆ ಯುದ್ಧ ನಾವು ಗೆದ್ದಿತೀವಿ. ಅವಾಗ ಸೇನಾಧಿಪತಿ ಕೇಳ್ತಾನ, ಇವ್ರು ಬೇರೆ ಬೇರೆ ಕಡೆ ಅಡಿಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ನಾಳೆ ಯುದ್ಧ ನಾವು ಗೆದ್ದಿದ್ದಕ್ಕೆ ಏನು ಸಂಬಂಧ? ಅವಾಗ ಅಹಮದ್ ಶಾ ಅಬ್ದಾಲಿ ಹೇಳಿದ ಮಾತು, ಯಾವ ಮನುಷ್ಯ ಒಂದು ಕಡೆ ಕೂತು ಊಟ ಮಾಡೋದಿಲ್ಲೋ, ಯಾವ ಮನುಷ್ಯ ಒಂದು ಕಡೆ ಕೂತು ಒಬ್ರಿಗೊಬ್ರು ಹಂಚ್ಕೊಂಡು ತಿಂಬೋದಿಲ್ಲೋ, ಒಂದು ಕಡೆ ಕೂತು ಮಾತಾಡೋದಿಲ್ಲೋ, ಒಂದು ಕಡೆ ಅವರು ಸಭೆ ಸಮಾರಂಭಗಳು ಆಗೋದಿಲ್ಲೋ, ಒಂದು ವಿಚಾರದ ಕೆಳಗೆ ಬರೋದಿಲ್ಲೋ, ಅಂಥ ವಿಷಯ ಅಂಥ ವ್ಯಕ್ತಿಗಳು ಒಂದು ವಿಷಯಕ್ಕಾಗಿ ಪ್ರಾಣ ಕೊಡೋದಿಲ್ಲ. ದುರ್ಭಾಗ್ಯವಾಗಿ ಅಹಮದ್ ಶಾ ಅಬ್ದಾಲಿ ಗೆದ್ದ, ನಾವು ಸೋತೆವು. ಇದು ನಮ್ಮ ದುರ್ಭಾಗ್ಯ. ಅಟಲ್ ಬಿಹಾರಿ ವಾಜಪೇಯಿ ಅವರು ಅಮೆರಿಕ ಇದಕ್ಕೆ ಹೋಗಿದ್ರು, ಅಫ್ಘಾನಿಸ್ತಾನಕ್ಕೆ ಹೋಗಿದ್ರು. ಅವ್ರು ಹೇಳಿದ ಮಾತುಗಳು, ಅಲ್ಲಿ ಹೋದಾಗ ಅವ್ರು ಹೇಳಿದ್ರಂತ, ನಾನು ಗಜನಿ ನೋಡಬೇಕು. ಅವ್ರು ಹೇಳಿದ್ರು, ಗಜನಿಯಲ್ಲಿ ಏನೂ ನೋಡೋಂಗಿಲ್ಲ. ಇಲ್ಲ ಇಲ್ಲ, ನನಗೆ ಮನಸ್ಸಿನಲ್ಲಿ ಕೊರಿತಾ ಇದೆ, ನೋಡಬೇಕು. ಹೋದರು, ಗಜನಿ ನೋಡಿ ಬಂದರು, ಏನೂ ಇಲ್ಲ ಅಲ್ಲಿ. ನಂತರ ಬಂದು ಅವ್ರು ಹೇಳ್ತಾರ, ಮಹಮೂದ್ ಗಜನಿ ಸ್ವಲ್ಪ ಮಂದಿ ಡಾಕುಗಳನ್ನ ಕರ್ಕೊಂಡು ಬಂದು ಸೋಮನಾಥ ದೇವಾಲಯದ ಶಿವಲಿಂಗ ಒಡೆದು ಬ್ರಾಹ್ಮಣನ ಹತ್ಯೆ ಮಾಡಿ, ಗೋಹತ್ಯೆ ಮಾಡಿ, ಎಪ್ಪತ್ತು ಮಣದ ಬಂಗ ಬಂಗಾರದ ಗಂಟೆಯನ್ನು ಒಡೆದು ಒಂಟೆ ಮೇಲೆ ತಗೊಂಡು ಹೋದ. ಅವಾಗ ಆ ಜನರಿಗೆ ಕೇಳಿದ್ರಂತ, ಸೋಮನಾಥದಲ್ಲಿ ಇಷ್ಟು ಜನರಿದ್ದೀರಿ, ನೀವು ಯಾಕೆ ಪ್ರತಿಭಟನೆ ಮಾಡಲಿಲ್ಲ, ಯಾಕೆ ನೀವು ಅವನಿಗೆ ವಿರೋಧ ಮಾಡಲಿಲ್ಲ, ಯಾಕೆ ಆ ಸಹಾಯಕ್ಕೆ ಹೋಗಲಿಲ್ಲ? ಅವಾಗ ಅವರು ಜನರು ಹೇಳಿದ್ರಂತ, ನಮ್ಮ ಗುಡಿಯಲ್ಲಿ ಪ್ರವೇಶ ಇಲ್ಲ, ನಮಗೆ ಮುಟ್ಟಬೇಡ ಅಂತಾರ, ನಮಗೆ ಒಳಗೆ ಬರಬೇಡ ಅಂತಾರ, ಅದಕ್ಕೋಸ್ಕರ ನಾವು ಹೋಗಿಲ್ಲ, ಏನೇನೋ ಮಾಡ್ಕೊಳ್ಳಿ ಅವ್ರದ್ದು ಹೇಳಿ. ಅವಾಗ ವಾಜಪೇಯಿ ಅವ್ರು ಹೇಳ್ತಾರೆ, ನೋಡ್ರಿ, ನಾವು ಎಲ್ಲರಿಗೂ ಶಾಸ್ತ್ರ ಹೇಳಬೇಕಾಗಿತ್ತು, ಎಲ್ಲರ ಕೈಯಲ್ಲಿ ಶಸ್ತ್ರ ಕೊಡಬೇಕಾಗಿತ್ತು, ನಾವು ಅಸ್ಪೃಶ್ಯತೆ ಆಚರಣೆ ಮಾಡಿದೆವು, ನಮ್ಮವರಿಗೆ ನಮ್ಮ ಹೊರಗೆ ಹೋದ ಒಂದು ಮುಟ್ಟಬೇಡಂದು, ಇವೆಲ್ಲ ಮಾಡಿದದಕ್ಕೆ ನಮಗೆ ಈ <coughs> ಒಂದು ಸಮಯದಲ್ಲಿ ದುರ್ಗತಿ ಬಂತು ಅಂತ ಹೇಳಿ. ನೋಡ್ರಿ, ಇದರ್ಲಿಂತ ಇತಿಹಾಸಲಿಂದ ಪಾಠ ಕಲಿಬೇಕು. ಈಗಿಲ್ಲ ಮಾತು ಬೇರೆ, ಭಾಳ ಕಡಿಮೆ ಆಗಿಬಿಟ್ಟಿದೆ ಎಲ್ಲ ಹೋಗಿ, ಈಗ ಯಾರೂ ಹಂಗೆ ಮಾಡೋದಿಲ್ಲ. ಆದರೂ ಹಿಂದಕ್ಕೆ ನಮ್ಮವ್ರು ಹಿರಿಯರು ಯಾವ ಕಾಲಕ್ಕೆ ಮಾಡಿದ್ದು ಈಗಿನ ಕಾಲಕ್ಕೆ ನಾವು ಕಾಣಿಸ್ಬಾರ್ದು. ಅದಕ್ಕೆ ಸಂಘದವ್ರು ಐದು, ಒಂದು ಕಡೆ ಊಟ ಮಾಡಿರಿ, ಒಂದು ಕಡೆ ದೇವಸ್ಥಾನಗಳು ಹೋಗ್ರಿ, ಒಂದು ಕೆರೆಯಲ್ಲಿ, ಒಂದು ಕಡೆ ಬಾವಿ ಇರಲಿ, ಒಂದು ಸ್ಮಶಾನ ಇರಲಿ, ಒಂದೇ ಕಡೆ ಕೂತು ಅವಾಗ ಅವಾಗ ಮೀಟಿಂಗ್ ಮಾಡ್ತಾ ಇರಿ, ಕಲಿತಾ ಇರಿ ಅಂತ ಹೇಳಿ ಸಂಘದವ್ರು ಆರ್ ಎಸ್ ಎಸ್ನವ್ರು ಹೇಳ್ತಕ್ಕಂಥ ಪಂಚ ಸೂತ್ರಗಳಲ್ಲಿ ಇದು ಜೀವನದ ಅಲ್ಲಿ ಎಲ್ಲರೂ ಅಳವಡಿಸ್ಕೊಳ್ಬೇಕಂತ ಹೇಳಿ ಇದ್ರ ಕಡೆ ನಮ್ಮ ಲಕ್ಷ್ಯ ಇರಬೇಕು. ನಮ್ಮ ನುಡಿ, ಆಚಾರ ವಿಚಾರ ಎಲ್ಲ ಇದ್ರ ಕಡೆ ಇರಬೇಕು. ನಮ್ಮ ವಾಜಪೇಯಿ ಅವರು ಪಾರ್ಲಿಮೆಂಟ್ನಲ್ಲಿ ಹೇಳಿದ ಮಾತು, ये वंदन की भूमि है, अभिनंदन की भूमि है, इस देश की बूंद बूंद में गंगा है, इस देश में कंकर कंकर में शंकर है, हम जिएंगे तो इस देश के लिए, हम मरेंगे तो इस देश के लिए। यदि हम मरने के बाद भी हमारी अस्थियों को कोई कान लगाकर सुनेगा तो एक ही आवाज आएगा, भारत माता की जय, भारत माता की जय। ಇದು ನಮ್ಮ ಜೀವನದ ಗುರಿ ಆಗಬೇಕು. ಈ ರೀತಿ ನಾವು ಬದುಕಬೇಕು ದೇಶಕ್ಕೋಸ್ಕರ. ನಮ್ಮ ಚಾಣಕ್ಯ ಆಗಲಿ, ಛತ್ರಪತಿ ಶಿವಾಜಿ ಆಗಲಿ, ಸಾಂಬಾಜಿ ಆಗಲಿ, ಅದೇ ಪ್ರಕಾರ ಅನೇಕ ರಾಜರ ಮಹಾರಾಜರು ನಮಗೆ ಕಲಿಸಿ ಹೋಗಿದ್ದಿದೆ ಈ ದೇಶಕ್ಕೋಸ್ಕರ, ಈ ಭೂಮಿಗೋಸ್ಕರ, ಮಾತೃಭೂಮಿಗೋಸ್ಕರ. ನೀವು ಏನಾದರೂ ಮಾಡ್ರಿ ಅಂಥೇಳಿ ನಾವು ಆ ಸಮಾಜನ ಜಾಗೃತಿ ಮಾಡಬೇಕು. ಹಿಂದೂ ಸಮಾಜದಲ್ಲಿ ಇರ್ತಕ್ಕಂಥ ಲೋಪದೋಷಗಳು ಕಡಿಮೆ ಆಗಬೇಕು. ಅವ್ರ ಜೊತೆ ಯಾರು ಅಸ್ಪೃಶ್ಯತೆ ಅಂತಾರೋ, ಯಾರು ಇದು ಮಾಡ್ತಾರೋ ಅವ್ರ ಜೊತೆ ಈ ಜಗಳ ಆಡೋದು ಅವಶ್ಯಕತೆ ಇಲ್ಲ. ಅವರನ್ನು ನಿಧಾನವಾಗಿ ಸಮಜಾಯಿಷಿ ಹೇಳಿ ನಾವು ಮೊದಲು ಸಿಟ್ಟಿಗೆ ಬರಲಾರ್ದಂಗೆ ಅವ್ರ ವಿಷಯಗಳನ್ನು ತಿಳ್ಕೊಂಡು ಆತ್ಮೀಯವಾಗಿ ಅವರಲ್ಲಿ ಪ್ರೇಮ ಬೆಳೆಸಬೇಕು. ಪ್ರೇಮದಿಂದ ಗೆದಿಬೋದು, ದ್ವೇಷದಿಂದ ಗೆದಿಲಿಕ್ಕೆ ಸಾಧ್ಯ ಇಲ್ಲ. ದ್ವೇಷಕ್ಕೆ ದ್ವೇಷ ಉತ್ತರ ಅಲ್ಲ, ದ್ವೇಷಕ್ಕೆ ಪ್ರೇಮ ಉತ್ತರ. ಅದನ್ನೇ ಸಂಘ ಶಾಖೆಯಲ್ಲಿ ಕರ್ಕೊಂಡು ಬರ್ರಿ. ಜೈಸಾ ಹೈ ವೈಸಾ ಸ್ವೀಕಾರ ಕರೋ, ಜೈಸಾ ಹೋನಾ ವೈಸಾ ತಯಾರ್ ಕರೋ ಅಂಥೇಳಿ ಸಂಘದ ಸೂತ್ರ. ಅದಕ್ಕೋಸ್ಕರ ಸಣ್ಣ ಮಕ್ಕಳನ್ನ ಶಾಖೆಗೆ ಕರ್ಕೊಂಡು ಬರ್ರಿ, ಸಂಘದ ಶಾಖೆಗಳನ್ನು ಬೆಳೆಸ್ರಿ. ಈಗಿನ ಹೊಸದು ಬಿಟ್ಬಿಡ್ರಿ, ಇನ್ನು ಇದ್ದವ್ರನ್ನ ಜಾಸ್ತಿ ಮಾಡ್ರಿ. ಆ ಮಕ್ಕಳು ಇಪ್ಪತ್ತು ವರ್ಷದ ಮೇಲೆ ನಮ್ಮ ಭಾರತ ಮಾತೆಗೋಸ್ಕರ ತಯಾರಾಗ್ತಾರೆ. ಭಾರತ್ ಮಾತೆಗೆ ಜೈ. ಎಲ್ಲರಿಗೂ ನಮಸ್ಕಾರ.